ನಮಸ್ಕಾರ ವೀಕ್ಷಕರೇ, ಹ್ಯಾನಿ ಬೆಂಚರ್ ಎಂಬ ಪ್ರಾಣಿಯ ಬಗ್ಗೆ ತಿಳಿದುಕೊಳ್ಳೋಣ. ನೋಡಲು ಸಣ್ಣ ಪ್ರಾಣಿಯಾಗಿದ್ದು ಸಾಮರ್ಥ್ಯದಲ್ಲಿ ತನಗಿಂತ 3 ಪಟ್ಟು ಹೆಚ್ಚು ಗಾತ್ರದ ಸಿಂಹವನ್ನೇ ಓಡಿಸಬಲ್ಲ ಶಕ್ತಿಶಾಲಿಗಳು. ಸಿಂಹದ ದೊಡ್ಡ ಗುಂಪು ಬಂದರೂ ಸಣ್ಣ ಪ್ರಾಣಿಗಳು ಒಂಟಿ ನಿಂತರೂ ಹೆದರದು. ಅಂತಹ ಗಟ್ಟಿ ಗುಂಡಿಗೆಯ ಪ್ರಾಣಿಗಳು ಇವುಗಳು. ಇಂತಹ ಶಕ್ತಿಶಾಲಿ ಪ್ರಾಣಿಗಳು ಹೆಸರು ಹ್ಯಾನಿ ಬೆಂಚರ್. ವಿಶ್ವದ ಅತ್ಯಂತ ನಿರ್ಭೀತ ಪ್ರಾಣಿ ಎಂಬ ಖ್ಯಾತಿ ಇವುಗಳದ್ದು. ಯಾವ ಮಾಂಸಾಹಾರಿ ಪ್ರಾಣಿ ಎದುರು ಬಂದು ನಿಂತರೂ ಇವುಗಳು ಎದೆಗುಂದುವುದೇ ಇಲ್ಲ. ಗಾತ್ರದಲ್ಲಿ ಸಣ್ಣದಿದ್ದರೂ ದೊಡ್ಡ ಪ್ರಾಣಿಗಳನ್ನು ಅತ್ಯಂತ ಸಮರ್ಥವಾಗಿ ಎದುರಿಸುವ ರಕ್ಷಣಾತ್ಮಕ ಸಾಮರ್ಥ್ಯ ಮತ್ತು ಆಕ್ರಮಣಕಾರಿ ಸ್ವಭಾವ ಇವುಗಳದ್ದು. ಇದು ನಾಯಿ ತಳಿಯ ಪ್ರಾಣಿಯಾಗಿದೆ. ಇವುಗಳನ್ನು ಶೇವಿಂಗ್ ಬ್ರಷ್ಗಳನ್ನು ತಯಾರಿಸಲು ಶತಮಾನಗಳ ಹಿಂದೆ ಬಳಸಲಾಗುತ್ತಿತ್ತು. ಯುರೋಪ್, ಏಷ್ಯಾ ಮತ್ತು ಆಫ್ರಿಕಾದಲ್ಲಿ ಸಾಂಪ್ರದಾಯಿಕ ಔಷಧಿ ಬ್ಯಾಡ್ಜರ್ಗಳನ್ನು ಬಳಸಲಾಗುತ್ತದೆ. ಬ್ಯಾಡ್ಜರ್ಗಳು ಆಹಾರದಲ್ಲಿ ಹೆಚ್ಚಾಗಿ ಎರೆಹುಳು, ಕೀಟಗಳು, ಕ್ರ್ಯಾಬ್ಗಳು ಮತ್ತು ನೆಲದ ಗೂಡುಕಟ್ಟುವ ಪಕ್ಷಿಗಳ ಮೊಟ್ಟೆಗಳು ಮತ್ತು ಮರಿಗಳನ್ನು ಒಳಗೊಂಡಿರುತ್ತದೆ. ಇದು ಇಂದಿನ ವಿಶೇಷವಾಗಿದೆ.